ಬಂಧುಗಳೇ ನಮಸ್ಕಾರ, CHAMARAM CHANNELಗೆ ನಿಮ್ಗೆಲ್ರಿಗೂ ಸ್ವಾಗತ. ನಾನಿವತ್ತು ಮತ್ತೊಂದು ಪ್ರಮುಖವಾದಂಥ ವಿಷಯವನ್ನು ಮಾತಾಡೋಕೆ ಬಂದಿದ್ದೀನಿ. ನಿಮಗೆ ಗೊತ್ತು, ನಾನು ಬೇರೆ ಬೇರೆ ಜನಪ್ರಿಯ ವಿಷಯಗಳನ್ನ ತಗೊಂಡು ವಿಡಿಯೋಗಳು ಮಾಡೋಣಲ್ಲ. ನಮ್ದೇನಿದ್ರು ಐತಿಹಾಸಿಕ ಪ್ರಜ್ಞೆ, ಸಾಮಾಜಿಕ ಜವಾಬ್ದಾರಿ ಇಟ್ಕೊಂಡು ಕೆಲವು ವಿಷಯಗಳನ್ನು ಕುರಿತು ನಾನು ಸಾಕಷ್ಟು ಸಮಯವನ್ನು ತಗೊಂಡು ಅಧ್ಯಯನ ಮಾಡಿ ನಾವು ಎಷ್ಟರ ಮಟ್ಟಕ್ಕೆ ಈ ಸಮಾಜವನ್ನು ಜವಾಬ್ದಾರಿಗೊಳಿಸ್ಬೋದು ಅನ್ನೋಷ್ಟರ ಮಟ್ಟಕ್ಕೆ ನಾವು ಸತ್ಯಗಳನ್ನ ಮಾತಾಡ್ತೀವಿ, ಸತ್ಯಗಳನ್ನ ಮಾತಾಡ್ತಾ ಹೋಗೋಣ. ಹಾಗಾಗಿ ನಮ್ಮ ವಿಡಿಯೋಗಳನ್ನ ದಯಮಾಡಿ ಹೆಚ್ಚೆಚ್ಚು ಶೇರ್ ಮಾಡಿ. ಬೇರೆ ಬೇರೆ ಈ ತಮಾಷೆಯ ಅಥವಾ ಒಂದು ಕೀಳು ಅಭಿರುಚಿಯ ವಿಡಿಯೋಗಳು ಬೇಕಾದಷ್ಟು ಲೈಕ್ಸು, ಕಮೆಂಟ್ಸು ಮತ್ತು ಶೇರ್ಗಳಾಗೋಗ್ತವೆ. ನೋಡ್ತಾರೆ ತುಂಬ ಜನ, ಲಕ್ಷಾಂತರ ನೋಡ್ತಾರೆ. ಆದರೆ ನಮ್ಮ ಥರದ ವಿಡಿಯೋಗಳಿಗೆ ನೋಡುಗರ ಕೊರತೆನೂ ಕಡಿಮೆ ಇದೆ, ಲೈಕ್ ಮಾಡೋರ ಕೊರತೆ ಇನ್ನೂ ಕಡಿಮೆ ಇದೆ, ಶೇರ್ ಮಾಡೋರಂತೂ ಇಲ್ವೇ ಇಲ್ಲ. ಆದರೆ ಒಂದಲ್ಲ ಒಂದಿನ ಇತಿಹಾಸದಲ್ಲಿ ನಾವು ಹೇಳುವಂಥ ಮಾತುಗಳನ್ನು ಈ ಸಮಾಜ ಕೇಳಿಸ್ಕೊಳುತ್ತೆ. ಆ ಒಂದು ಭರವಸೆಯಲ್ಲಿ ನಾನು ಇಂಥ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಈ ವಿಡಿಯೋವನ್ನು ಮುಂದೆ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ಅದಕ್ಕಿಂತ ಮೊದಲು ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿಲ್ಲದೆ ಇರೋರು, ಮತ್ತು ಈ ವಿಷಯಗಳನ್ನ ಹೆಚ್ಚೆಚ್ಚು ಹರಡಿ. ನಮ್ಮ ಜನರಿಗೆ ಶತ್ರು ರಾಷ್ಟ್ರಗಳನ್ನ ತೋರಿಸಿ, ಹೊರಗಿನ ರಾಷ್ಟ್ರಗಳು, ಸುತ್ತಮುತ್ತ ಇರ್ತಕ್ಕಂಥ ಅನೇಕ ರಾಷ್ಟ್ರಗಳು ನಮಗೆ ಶತ್ರು ರಾಷ್ಟ್ರಗಳಾಗಿವೆ. ನಮ್ಮ ದೇಶಕ್ಕೆ ಸುತ್ತ ಬೇರೆ ಬೇರೆ ಕಡೆಯಿಂದ ನಮಗೆ ಭಯ ಇದೆ, ಭಯೋತ್ಪಾದನೆ ಇದೆ ಅನ್ನುವಂಥ ಒಂದು ಹೇಳಿಕೆಗಳನ್ನ ನೀಡಿ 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 ನಮ್ಮ ಒಳಗಡೆ ಒಂದು ಭಯವನ್ನ ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಅಥವಾ ನಮ್ಮೆಲ್ಲರ ತಲೆ ಒಳಗಡೆ ಏನಾಕಿದ್ದಾರೆ ಅಂತಂದ್ರೆ, ನಮ್ಮ ಶತ್ರು ರಾಷ್ಟ್ರಗಳು ಅಂದ್ರೆ ಒಂದು ಪಾಕಿಸ್ತಾನ ಇರ್ಬೋದು ಅಥವಾ ಚೈನಾ ಇರ್ಬೋದು, ಹೀಗೆ ಬೇರೆ ಬೇರೆ ರಾಷ್ಟ್ರಗಳನ್ನ ತೋರಿಸಿ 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 ನಮಗೆ ಆ, ಒಂದು ಅಭದ್ರತೆಯನ್ನು ಸೃಷ್ಟಿ ಮಾಡಿದ್ದಾರೆ. ನಿಜವಾಗ್ಲೂ ಭಾರತ ದೇಶಕ್ಕೆ ಶತ್ರು ರಾಷ್ಟ್ರ ಯಾವುದು? ನಮಗೆ ಇದು ತಲೆಗೆ ತುಂಬಲ್ಪಟ್ಟಿರುವಂಥದ್ದು, ಅಥವಾ ಆವಾಗ ಆವಾಗ ಯುದ್ಧಗಳನ್ನ ಅಥವಾ ಯುದ್ಧದ ಭೀತಿಗಳನ್ನ ಸೃಷ್ಟಿ ಮಾಡುವಂಥ ಅಥವಾ ಭಯೋತ್ಪಾದನೆಯ ಕೃತ್ಯಗಳನ್ನ ಸೃಷ್ಟಿ ಮಾಡುವಂಥ ಅನೇಕ ಭಯೋತ್ಪಾದನೆ ಕೃತ್ಯಗಳು ತಾವಾಗೇ ನಡೆದಿರಲ್ಲ. ಇಲ್ಲಿ ರಾಜಕಾರಣಕ್ಕೋಸ್ಕರ ಅನೇಕ ಭಯೋತ್ಪಾದಕ ಕೃತ್ಯಗಳನ್ನ ಸೃಷ್ಟಿಸಲಾಗುತ್ತದೆ. ಇದು ಸತ್ಯ. ನಾನು ಯಾವುದೇ ಪಕ್ಷವನ್ನ ಬೆರಳು ಮಾಡಿ ತೋರಿಸ್ತಾ ಇಲ್ಲ. ಆದ್ರೆ ಇಲ್ಲಿ ಭಯೋತ್ಪಾದನೆಗಳು ಕೂಡ ತಮ್ಮ ರಾಜಕೀಯ ಲಾಭಕ್ಕೋಸ್ಕರ ನಡೀತವೆ. ಜನರ ಭಾವನೆಗಳನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋದಕ್ಕೋಸ್ಕರ, ಓಟಾಗಿ ಅಥವಾ ಇನ್ನೇನೋ ಅಧಿಕಾರವಾಗಿ ಎನ್ಕ್ಯಾಶ್ ಮಾಡ್ಕೊಳ್ಳೋದಕ್ಕೋಸ್ಕರ, ಅಥವಾ ತಮ್ಮ ಸಂಘಟನೆಗೆ ಅವ್ರನ್ನ ಒಳಗೊಳಿಸ್ಕೊಳ್ಳೋಕ್ಕೋಸ್ಕರ, ಒಂದು ಹುಸಿ ಆ, ರಾಷ್ಟ್ರಭಕ್ತಿಯನ್ನು ಸೃಷ್ಟಿ ಮಾಡೋದಕ್ಕೋಸ್ಕರ ಬೇರೆ ಬೇರೆ ಶತ್ರು ರಾಷ್ಟ್ರಗಳನ್ನ ನಮಗೆ ತೋರಿಸಿ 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 ಬಜೆಟ್ನಲ್ಲಿ ವರ್ಷ ವರ್ಷ ಎಲ್ಲ ಸರ್ಕಾರಗಳು ಬೇಕಾದಷ್ಟು ಹಣವನ್ನ, ಕೋಟ್ಯಾಂತರ ರೂಪಾಯಿ ಹಣವನ್ನ ಬಜೆಟ್ನಲ್ಲಿ ಅದಕ್ಕೋಸ್ಕರನೇ ಮೀಸಲಿಡ್ತಾರೆ, ನಮ್ಮ ರಕ್ಷಣೆಗೋಸ್ಕರ ರಕ್ಷಣೆಗೋಸ್ಕರ ಅಂತ. ನಿಜವಾಗ್ಲೂ ಭಾರತ ದೇಶದೊಳಗಡೆ ಅಷ್ಟು ದುಡ್ಡನ್ನು ಬಳಸಿದ್ರೆ ಎಷ್ಟೋ ಜನರ ಆ, ಒಂದು ಜೀವನ ಸಾರ್ಥಕ ಆಗುತ್ತೆ. ಆದ್ರೆ ಬೇಕಾದಷ್ಟು ದುಡ್ಡನ್ನ ಆರೋಗ್ಯಕ್ಕೂ ಕೊಡದೇ ಇರುವಷ್ಟು, ಶಿಕ್ಷಣಕ್ಕೆ ಕೊಡದೇ ಇರುವಷ್ಟು ದುಡ್ಡನ್ನ ರಕ್ಷಣೆಗೋಸ್ಕರ ಭಾರತದ ಮಿಲಿಟರಿಗೋಸ್ಕರ ಎಲ್ಲ ಸರ್ಕಾರಗಳು ವ್ಯಯಿಸ್ತವೆ ಅನ್ನೋದು ನಿಮ್ಮ ಗಮನಕ್ಕಿರಲಿ. ಯಾಕೆ ವ್ಯಯಿಸ್ತವೆ ಅಂದರೆ ನಮಗೆ ಶತ್ರು ರಾಷ್ಟ್ರಗಳ ಕಡೆಯಿಂದ ಭಯ ಇದೆ, ಭಯೋತ್ಪಾದನೆ ಇದೆ, ಆತಂಕ ಇದೆ. ಯಾವ ಗಳಿಗೆಲ್ಲಿ ಬೇಕಾದ್ರೂ ನಮ್ಮನ್ನ ಸುತ್ತುವರಿಯುವಂಥ ಒಂದು ಆತಂಕವನ್ನು ಸೃಷ್ಟಿ ಮಾಡಿ ಈ ದೇಶದಲ್ಲಿ ಬಿಟ್ಟಿದ್ದಾರೆ. ಹಾಗಾಗಿ ನಮಗೆ ಅನೇಕ ರಾಷ್ಟ್ರಗಳನ್ನು ಶತ್ರು ರಾಷ್ಟ್ರಗಳನ್ನಾಗಿ ತೋರಿಸ್ಕೊಟ್ಟಿದ್ದಾರೆ ನಮಗೆ. ಇದು ನಿಜವಾ? ಯುವಜನರಿಗೆ ಏನು ಚರಿತ್ರೆಯನ್ನು ಅನಲೈಸ್ ಮಾಡದೇ ಇರೋರಿಗೆ ಅಥವಾ ತಮ್ಮ ಸುತ್ತಮುತ್ತ ಏನು ನಡೀತಿದೆ ಅಂತಕ್ಕಂಥದ್ದನ್ನ ಕೂಲಂಕುಷವಾಗಿ ವೈಜ್ಞಾನಿಕವಾಗಿ ಚರ್ಚೆ ಮಾಡದೇ ಇರೋರಿಗೆ ಅಥವಾ ಅದನ್ನೆಲ್ಲವನ್ನ ವಿಶ್ಲೇಷಣೆ ಮಾಡಿ ನೋಡೋಕ್ಕಾಗದಿರ್ತಕ್ಕಂಥ ಅನೇಕರು ಇದನ್ನು ನಂಬ್ತಾರೆ. ಹೌದು, ನಮಗೆ ಇಂತಿಂಥ ರಾಷ್ಟ್ರಗಳು ಏನೇನೋ ಬೇರೆ ಬೇರೆ ರೂಪದಲ್ಲಿ ಏನೇನಾದ್ರು, ಅದರಲ್ಲೂ ಕ್ರಿಕೆಟ್ ಬಂದ್ಬಿಟ್ರೆ ನೀವು ನೋಡಿದಿರಲ್ಲ, ಅಂದ್ರೆ ಅದರಲ್ಲಿ ಒಂದು ಕ್ರೀಡಾ ಮನೋಭಾವನೆಯೂ ಕೂಡ ಇರಲ್ಲ ಅಲ್ಲಿ. ಅದು ವಿಶೇಷವಾಗಿ ಪಾಕಿಸ್ತಾನ ಜೊತೆ ನಾವು ಕ್ರಿಕೆಟ್ ಆಡುವಾಗ ಎಷ್ಟರ ಮಟ್ಟಕ್ಕೆ ದೇಶದಲ್ಲಿ ಪ್ರಕ್ಷುಬ್ಧವಾದಂಥ ವಾತಾವರಣವನ್ನು ಸೃಷ್ಟಿ ಮಾಡಿ ಮಡಗಿರ್ತಾರೆ ಅಂತ ನೀವು ಗಮನಿಸಿದ್ದೀರ. ಆದ್ರೆ ನಿಜವಾಗ್ಲೂ ನಮಗೆ ಯಾವುದು ಬಹುದೊಡ್ಡ ಶತ್ರು ರಾಷ್ಟ್ರ, ಪಾಕಿಸ್ತಾನಕ್ಕಿಂತಲೂ ಚೈನಾಕ್ಕಿಂತಲೂ ಒಂದು ದೊಡ್ಡ ರಾಷ್ಟ್ರ ನಮಗೆ ದೊಡ್ಡ ಥ್ರೆಟ್ ಆಗಿದೆ ಮತ್ತು ನಮಗೆ ಅದೇ ಬಹುದೊಡ್ಡ ಶತ್ರು ಆಗಿದೆ, ಭಯಂಕರವಾದಂಥ ಶತ್ರುವಾಗಿದೆ. ಅದ್ಯಾವುದು ಗೊತ್ತಾ? ಭಾರತವೇ. ಭಾರತಕ್ಕೆ ಭಾರತವೇ ಶತ್ರುವಾಗಿದೆ. ಅಂದ್ರೆ ಭಾರತದೊಳಗಡೆ ಇಲ್ಲಿ ಒಂದೇ ಭಾರತ ಇಲ್ಲ. ನಮ್ಮೊಳಗಡೆ ಈ ತರ ಬೇರೆ ಬೇರೆ ಶತ್ರು ರಾಷ್ಟ್ರಗಳನ್ನು ಸೃಷ್ಟಿ ಮಾಡ್ತಾರೆ, ಆದ್ರೆ ನಮ್ಮೊಳಗಡೆ ಒಂದೇ ಭಾರತ ಇಲ್ಲ. ಇಲ್ಲಿ ಅಸ್ಪೃಶ್ಯ ಭಾರತ ಬೇರೆ ಇದೆ, ಒಂದು ಬಂಡವಾಳಶಾಹಿ ಭಾರತ ಬೇರೆ ಇದೆ, ಮತ್ತು ಬಡತನದ ಭಾರತ ಇನ್ನೊಂದಿದೆ. ಇನ್ನೊಂದು ಕಡೆ ಭಾಷೆಗಳ ಆಧಾರದ ಮೇಲೆ ನಾವು ನಾವು ನಾವೇ ಕಚ್ಚಾಡ್ತೀವಿ. ಎಷ್ಟೇ ನಾವು ವಿವಿಧತೆಯಲ್ಲಿ ಏಕತೆ ಅಂತ ಪಡ್ಕೊಂಡ್ರು, ಪ್ರತಿದಿನ ಸಂವಿಧಾನವನ್ನು ನಾವು ಪೀಠಿಕೆಯನ್ನ ಶಪಥ ಮಾಡಿ ನೋಡಿದ್ರು ನಮ್ಮೊಳಗಡೆ ಭಾಷೆ ಹೆಸರಿನಲ್ಲಿ ಅಥವಾ ಬಣ್ಣದ ಹೆಸರಿನಲ್ಲಿ, ಧರ್ಮದ ಹೆಸರಿನಲ್ಲಿ ಅಥವಾ ಜಾತಿ ಹೆಸರಿನಲ್ಲಿ ಅನೇಕ ವೈರುಧ್ಯಗಳನ್ನು ತುಂಬಿಕೊಂಡೇ ಇದ್ದೀವಿ. ಇವತ್ತು ನಾವು ಸಂವಿಧಾನ ದಿನಾಚರಣೆ ಆಚರಿಸ್ತೀವಿ ವರ್ಷ ವರ್ಷ. ಜನವರಿ ಇಪ್ಪತ್ತಾರಕ್ಕೆ ನಾವು ಸಂವಿಧಾನ ಜಾರಿಗೊಂಡಂತ ಗಣರಾಜ್ಯೋತ್ಸವ ಆಚರಿಸ್ತೀವಿ. ನವೆಂಬರ್ ಇಪ್ಪತ್ತಾರು ಬರ್ತದಂಗೆ ಸಂವಿಧಾನ ನಮಗೆ ಅಕ್ಸೆಪ್ಟ್ ಆದಂತ ಸಂವಿಧಾನ ದಿನಾಚರಣೆ ಆಚರಿಸ್ತೀವಿ. ಮತ್ತು ಪ್ರತಿದಿನ ಎಲ್ಲ ಕಡೆ ಸಂವಿಧಾನದ ಬಗ್ಗೆ ಮಾತಾಡ್ತೀವಿ, ಸಂವಿಧಾನದ ಆಶಯಗಳ ಬಗ್ಗೆ ಮಾತಾಡ್ತೀವಿ, ಸಂವಿಧಾನದ ಪೀಠಿಕೆಯನ್ನು ನಾವೆಲ್ಲರನ್ನು ಶಪಥ ಮಾಡಿ ತಗೋತೀವಿ, ನಾವು ಓದ್ ತಗೋತೀವಿ. ಅಲ್ಲೆಲ್ಲ ಏನ್ ಹೇಳ್ತೀವಿ ನಾವು? ಭಾರತದ ಪ್ರಜೆಗಳಾದ ನಾವು ಎಲ್ಲರಿಗೂ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವವನ್ನು ಕೂಡ ಮಾಡ್ತೀವಿ. ನಮ್ಮ ದೇಶದ ಅಖಂಡತೆಯನ್ನು ಎತ್ತಿಡಿತೀವಿ ನಾವು. ಭಾಷೆ, ಧರ್ಮ, ಜಾತಿ, ಲಿಂಗ ಯಾವ ತಾರತಮ್ಯಗಳಿಲ್ಲದೇ ಈ ದೇಶವನ್ನು ರಕ್ಷಣೆ ಮಾಡುವಂತ ಹೊಣೆ ಹೊರ್ತೀವಿ ಅಂತೆಲ್ಲ ನಾವು ಓದ್ ತಗೋತೀವಿ. ಆದ್ರೆ ನಿಜವಾಗ್ಲೂ ವಾಸ್ತವವಾಗಿ ಹಾಗೆ ಇದೆಯಾ? ಇದೇ ಸಂವಿಧಾನವನ್ನು ಬರ್ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಒಂದು ಭಾಷಣದಲ್ಲಿ, ಬಹಳ ಪ್ರಮುಖವಾದಂಥ ಭಾಷಣದಲ್ಲಿ ಒಂದು ಮಾತು ಹೇಳ್ತಾರೆ. ಭಾರತಕ್ಕೆ ಎರಡು ಪ್ರಮುಖವಾದಂಥ ಶತ್ರುಗಳಿವೆ. ಅವೆರಡು ಶತ್ರುಗಳು ಯಾವುದು ಅಂದ್ರೆ, ಒಂದು ಬಂಡವಾಳವಾದ, ಮತ್ತೊಂದು ಮನುವಾದ. ಬಂಡವಾಳವಾದ ಅಂತಂದ್ರೆ ಬಂಡವಾಳಶಾಹಿಗಳು ಇಡೀ ದೇಶದ ಆರ್ಥಿಕತೆಯನ್ನು ಕಂಟ್ರೋಲ್ ಮಾಡ್ತಾರೆ. ಎಲ್ಲ ಜನರ ದುಡ್ಡು ಇವರ ಕೆಲವೇ ಕೆಲವು ಇರ್ತಕ್ಕಂಥ ಬಂಡವಾಳಶಾಹಿಗಳ ಹತ್ರ ಶೇಖರಣೆಯಾಗಿದೆ ಮತ್ತು ಇವರೆಲ್ಲರೂ ಅತ್ಯಂತ ಬಹುಕೋಟಿ ಒಡೆಯರಾಗಿದ್ದಾರೆ. ಇಲ್ಲಿ ಅನೇಕ ಜನರು ಬಡತನದಲ್ಲಿ ನರಳುತ್ತಾ ಇದ್ದಾರೆ. ಇದು ಆರ್ಥಿಕವಾದಂಥ ಅಸಮಾನತೆ, ಬಹುದೊಡ್ಡ ಅಂತರ ಇದೆ ಮನುಷ್ಯ ಮನುಷ್ಯರ ನಡುವೆ ಆರ್ಥಿಕವಾಗಿ.
ಈಗ ನಮ್ಮ ದೇಶ ಡಾಲರ್ನೆದುರು ರೂಪಾಯಿ ಮೌಲ್ಯ ಪ್ರತಿದಿನ ಕುಸಿತ ಕಾಣ್ತಾ ಇದೆ. ಆರ್ಥಿಕತೆ ಅತ್ಯಂತ ಹೀನಾಯವಾಗಿ ಹೋಗ್ತಾ ಇದೆ. ಭಾರತದ ಅಭಿವೃದ್ಧಿ ಸೂಚ್ಯಾಂಕದಲ್ಲಿ ನಾವು ನೂರ ಇಪ್ಪತ್ನಾಲ್ಕು ನೂರ ಇಪ್ಪತ್ತೈದು ಸ್ಥಾನದಲ್ಲಿದ್ದೀವಿ. ಹೀಗೆ ಬಂಡವಾಳಶಾಹಿಗಳು ಅನೇಕರ ಆಸ್ತಿ ಪಾಸ್ತಿ ಆರ್ಥಿಕತೆ ಎಲ್ಲವನ್ನ ತಮ್ಮ ಸೆರೆಯಲ್ಲಿಟ್ಟುಕೊಂಡು ರಾಜಕಾರಣಿಗಳನ್ನ ಸೃಷ್ಟಿ ಮಾಡ್ತಾ, ಅಧಿಕಾರಿಗಳನ್ನ ಸೃಷ್ಟಿ ಮಾಡ್ತಾ, ಸರ್ಕಾರಗಳನ್ನ ಸೃಷ್ಟಿ ಮಾಡುವಷ್ಟು ಪ್ರಬಲರಾಗಿ ಜನರನ್ನ ಕೊಂಡುಕೊಳ್ಳುವಂತ ಸ್ಥಿತಿಯಲ್ಲಿದ್ದಾರೆ. ಇದು ಬಂಡವಾಳಶಾಹಿಗಳ ಶಕ್ತಿ. ಮತ್ತೊಂದು ಕಡೆ ಮನುವಾದ ಇದೆ, ಬಾಬಾ ಸಾಹೇಬ್ ಹೇಳುವಂಥದ್ದು. ಮನುವಾದ ಅಂದ್ರೆ ಈ ಮನುವಾದದಿಂದಾಗಿ ಭಾರತ ದೇಶವು ಜಾತಿ ಧರ್ಮಗಳಾಗಿ ವಿಂಗಡಣೆ ಆಗಿದೆ. ಅದರಲ್ಲೂ ಏಣಿ ಶ್ರೇಣಿಯಾಗಿರ್ತಕ್ಕಂಥ ಜಾತಿ ವ್ಯವಸ್ಥೆಯಲ್ಲಿ ಭಾರತ ನರಳ್ತಾ ಇದೆ. ಇಲ್ಲಿ ಏಣಿ ಶ್ರೇಣಿ ಹೋಗ್ತಿದ್ದಂಗೆನೆ ಅವರಿಗೆ ಸಾಮಾಜಿಕ ಘನತೆಗಳು ರೈಸ್ ಆಗ್ತಾ ಹೋಗ್ತವೆ, ಕೆಳಗಡೆ ಇಳಿತಿದ್ದಂಗೆನೆ ಸಾಮಾಜಿಕ ಘನತೆ ಕ್ಷೀಣ ಆಗ್ತಾ ಹೋಗುತ್ತೆ. ಹಾಗಾಗಿ ಈ ದೇಶದಲ್ಲಿ ಅಸ್ಪೃಶ್ಯತೆ ಅಂತಕ್ಕಂಥದ್ದು ತಾಂಡವಾಡ್ತಾ ಇದೆ, ಜಾತಿವಾದ ಅಂತಕ್ಕಂಥದ್ದು ತಾಂಡವಾಡ್ತಾ ಇದೆ. ಎಷ್ಟೇ ಬಡತನ ಇದ್ರೂ ಜನಗಳ ನಡುವೆ ತಮ್ಮ ಜಾತಿ ಜಾತಿಗಳಿಗೆ ಅಂಟುಕೊಂಡು ಬಡವರೆಲ್ಲರೂ ಒಂದೇ ಅನ್ನುವಂಥ ಭಾವನೆ ಇಲ್ಲ ಇಲ್ಲಿ. ಇದು ಮನುವಾದದ ಅತ್ಯಂತ ಅಮಾನುಷವಾದಂಥ ಕೊಡುಗೆ. ಇವತ್ತಿಗೂ ಧರ್ಮ ಮತ್ತು ಸ್ಮೃತಿಗಳ ಮುಖಾಂತರ ಅಥವಾ ಶ್ರುತಿಗಳ ಮುಖಾಂತರ ಈ ದೇಶದಲ್ಲಿ ಇಂತಹ ಒಂದು ಅಸಮಾನತೆಯನ್ನ ಸ್ಥಾಪಿಸಲಾಗಿದೆ, ನೆಲೆಗೊಳಿಸಲಾಗಿದೆ, ಜನಗಳ ತಲೆಗಳಿಗೆ ತುಂಬಲಾಗಿದೆ. ಹಾಗಾಗಿ ಜನರು ಎಷ್ಟೇ ಬಡತನ ಇದ್ರೂ ತಮ್ಮ ಜಾತಿಗಳಿಗೆ ಪ್ರಾಶಸ್ತ್ಯ ಕೊಡ್ತಾರೆ, ತಮ್ಮ ಧರ್ಮಕ್ಕೆ ಪ್ರಾಶಸ್ತ್ಯ ಕೊಡ್ತಾರೆ. ಹೀಗಾಗಿ ಭಾರತ ದೇಶದಲ್ಲಿ ಕಿತ್ತು ತಿನ್ನುವಂಥ ಬಡತನ ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಜಾತಿ ಜಾತಿಗಳಾಗಿ ಒಡೆದು ಹೋಳಾಗಿರ್ತಕ್ಕಂಥದ್ದು ಇನ್ನೊಂದು ಕಡೆ ಇದೆ. ಹೀಗಿರುವಾಗ ಭಾರತವನ್ನ ಬೇರೆ ರಾಷ್ಟ್ರಕ್ಕೆ ನಾವು ಶತ್ರು ರಾಷ್ಟ್ರ ಅಂತ ಹೇಗೆ ಹೇಳಕ್ಕಾಗುತ್ತೆ? ಭಾರತಕ್ಕೆ ಅಡ್ಡಿಯಾಗಿರ್ತಕ್ಕಂಥದ್ದು, ಭಾರತದ ಅಭಿವೃದ್ಧಿಗೆ ಅಡ್ಡಿಯಾಗಿರ್ತಕ್ಕಂಥ ಎರಡು ಬಹುಮುಖ್ಯ ಸಂಗತಿಗಳು ಅಂದ್ರೆ ಒಂದು ಮನುವಾದ, ಮತ್ತೊಂದು ಬಂಡವಾಳವಾದ. ಇವೆರಡನ್ನೂ ಒಡೆದಾಕದ ಹೊರತು ಈ ದೇಶಕ್ಕೆ ಭವಿಷ್ಯ ಇಲ್ಲ ಅಂತ ಹೇಳಿದ್ರು ಬಾಬಾ ಸಾಹೇಬ್. ಇದೇ ಮಾತನ್ನ ಇದೇ ಮಾತನ್ನ ಸಂವಿಧಾನ ರಚನಾ ಸಮಿತಿಯಲ್ಲಿ ಸಂವಿಧಾನವನ್ನು ಅಕ್ಸೆಪ್ಟ್ ಮಾಡಿದಂಥ ದಿನ ಅಧ್ಯಕ್ಷರಾಗಿದ್ದಂಥ ಬಾಬು ರಾಜೇಂದ್ರ ಪ್ರಸಾದ್ ಅವರಿಗೆ ಸಂವಿಧಾನವನ್ನು ಸಮರ್ಪಿಸಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊನೆಯ ದಿನ ಸಂವಿಧಾನದ ರಚನಾ ಸಮಿತಿಯಲ್ಲಿ ಮಾತಾಡ್ತಾರೆ. ನಾನು ಹೇಳಿದಂಥ ಬಂಡವಾಳವಾದ ಮತ್ತು ಮನುವಾದದ ಬಗ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಹಿಂದೆ ಮಾತಾಡಿರ್ತಾರೆ, ಸಂವಿಧಾನ ರಚನೆಗಿಂತ ಮೊದಲೇನೆ. ಸಂವಿಧಾನ ರಚನಾ ಸಮಿತಿಯಲ್ಲಿ ಕೂಡ ಇದನ್ನ ಪ್ರಸ್ತಾಪಿಸ್ತಾರೆ. ಹೇಗೆ ಪ್ರಸ್ತಾಪಿಸ್ತಾರೆ? ನಾವೆಲ್ಲರೂ ಇವತ್ತಿನಿಂದ ಸಂವಿಧಾನ ನಾವು ಜಾರಿ ಮಾಡ್ಕೋತಾ ಇದ್ದೇವೆ, ಆ ದಿನದಿಂದ ರಾಜಕೀಯವಾಗಿ ಮಾತ್ರ ಸಮಾನತೆಯನ್ನು ಹೊಂದಿದ್ದೇವೆ. ರಾಜಕೀಯ ಸಮಾನತೆ ಅಂದ್ರೇನು? ಒಬ್ಬ ವ್ಯಕ್ತಿಗೆ ಒಂದು ಓಟು, ಒಂದು ಓಟ್ಗೆ ಒಂದೇ ಮೌಲ್ಯ, ಇದು ರಾಜಕೀಯ ಸಮಾನತೆ. ಎಲ್ರಿಗೂ ಇದೆ ಅದು. ಪ್ರತಿಯೊಬ್ಬ ವ್ಯಕ್ತಿಗೂ ಒಂದೇ ಓಟು ಒಂದೇ ಮೌಲ್ಯ ಅನ್ನುವಂಥ ಒಂದು ಸಮಾನ ಸಿದ್ಧಾಂತವನ್ನು ನಾವೆಲ್ಲರೂ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ, ನಮಗೆ ಬಂದಿದೆ ಈಗ. ಇದರಲ್ಲಿ ಯಾವುದೇ ವಿಧವಾದಂಥ ತಾರತಮ್ಯ ಅಸಮಾನತೆ ಧೋರಣೆ ಇಲ್ಲ. ಆದರೆ ಸಾಮಾಜಿಕ ಕ್ಷೇತ್ರದಲ್ಲಿ ಇಂಥ ಸಮಾನತೆ ಇದೆಯಾ? ಸಾಮಾಜಿಕ ಕ್ಷೇತ್ರ ಅಂದ್ರೆ ಸಮಾಜದಲ್ಲಿ, ಒಟ್ಟಾರೆ ಸಮಾಜದಲ್ಲಿ ಮೇಲು ಕೀಳು ಅನ್ನುವಂಥ ಭಾವನೆ ಇದೆ. ಇದೇ ಅಸಮಾನತೆ ಅಂತಂದ್ರೆ ಒಬ್ಬರು ಮೇಲು ಒಬ್ಬರು ಕೀಳು. ಈ ಸಮಾಜವನ್ನ ಏಣಿ ಶ್ರೇಣಿಯಾಗಿ ಸಾವಿರಾರು ಜಾತಿಗಳಾಗಿ ವಿಂಗಡಿಸಿ ನಾವು ಒಂದೊಂದು ಜಾತಿಗೆ ಒಂದೊಂದು ಮೌಲ್ಯಗಳನ್ನ ಕೊಡ್ತಾ ಬಂದಿದ್ದೀವಿ. ಜಾತಿಯ ಮೌಲ್ಯಗಳು ಮೇಲಕ್ಕೆ ಹೋಗ್ತಂತಾನೆ ಏರ್ತವೆ, ಕೆಳಗೆ ಇಳಿತದಂಗೆ ಇಳಿದೋಗ್ತವೆ. ಸೊ ಹಾಗಾಗಿ ಜಾತಿ ಜಾತಿಗಳಾಗಿ ಸಮಾಜವನ್ನು ಒಡೆದು ನಾವೇ ಹೋಳು ಮಾಡ್ಬಿಟ್ಟಿದ್ದೀವಿ. ಸಾಮಾಜಿಕವಾಗಿ ಅಸಮಾನತೆ ತುಂಬಿ ತೊಳಗ್ತಾ ಇದೆ. ಮತ್ತೆ ಆರ್ಥಿಕವಾಗಿ ಬಹುದೊಡ್ಡ ಡಿಸ್ಪ್ಯಾರಿಟಿ ಇದೆ, ಅಂದ್ರೆ ಬಹುದೊಡ್ಡ ಅಜಗಜಾಂತರವಾದಂಥ ವ್ಯತ್ಯಾಸ ಇದೆ. ಇಲ್ಲಿ ಅನೇಕರು ಶ್ರೀಮಂತರಿದ್ದಾರೆ, ಅವ್ರ ಹತ್ರನೇ ಎಲ್ಲ ಬಂಡವಾಳ ಕ್ರೋಢೀಕರಣ ಆಗಿದೆ. ಅನೇಕರು ಬಡತನದಲ್ಲಿ ನರಳ್ತಾ ಇದ್ದಾರೆ, ಅತ್ಯಂತ ಕಡು ಬಡತನದಲ್ಲಿ ನರಳ್ತಾ ಇದ್ದಾರೆ. ಇದು ಆರ್ಥಿಕ ಅಸಮಾನತೆ ಮತ್ತು ಸಾಮಾಜಿಕ ಅಸಮಾನತೆ. ಈ ಆರ್ಥಿಕ ಅಸಮಾನತೆ ಮತ್ತು ಸಾಮಾಜಿಕ ಅಸಮಾನತೆಯನ್ನೇ ಇಟ್ಕೊಂಡು ಈಗ ನಾವು ರಾಜಕೀಯ ಸಮಾನತೆಯನ್ನು ಪಡೆದು ಒಂದು ಕಾಂಟ್ರಡಿಕ್ಟರಿ ಆಗ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ ಅಂತ ಹೇಳ್ತಾರೆ ಬಾಬಾ ಸಾಹೇಬ್. ಕಾಂಟ್ರಡಿಕ್ಟರಿ ಅಂದ್ರೆ ಒಂದು ವೈರುಧ್ಯದ ಜೀವನಕ್ಕೆ ಕಾಲಿಡ್ತಾ ಇದ್ದೀವಿ ಇವತ್ತಿಂದ ನಾವು. ವೈರುಧ್ಯದ ಜೀವನದಲ್ಲಿ ನಾವು ರಾಜಕೀಯವಾಗಿ ಸಮಾನರಾಗಿದ್ದೀವಿ, ಆದ್ರೆ ಆರ್ಥಿಕ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ಅತ್ಯಂತ ಕ್ರೂರವಾದಂಥ ಅಸಮಾನತೆಯನ್ನು ಇಟ್ಕೊಂಡೇ ನಾವು ರಾಜಕೀಯ ಸಮಾನತೆಯನ್ನು ಇರುವಂತ ಸಮಾಜವನ್ನು ಒಪ್ಕೋತಾ ಇದ್ದೀವಿ. ಇದು ಸಂವಿಧಾನಕ್ಕೆ ನಾವು ಮಾಡ್ತಕ್ಕಂಥ ನಿಜವಾಗ್ಲೂ ಅಪ ಅಪಚಾರ ಇದು ಅಂತ ಆಗ್ಲೇ ಹೇಳ್ತಾರೆ ಬಾಬಾ ಸಾಹೇಬ್. ಆದ್ರಿಂದ ಈಗ ನಮಗೆ ಸಿಕ್ಕಿರ್ತಕ್ಕಂಥ ಈ ರಾಜಕೀಯ ಸ್ವಾತಂತ್ರ್ಯ ಏನಿದೆ, ಈ ರಾಜಕೀಯ ಸ್ವಾತಂತ್ರ್ಯವನ್ನ ಬಳಸಿಕೊಂಡು ಸಾಧ್ಯವಾದಷ್ಟು ಬೇಗ ಇಲ್ಲಿರ್ತಕ್ಕಂಥ ಆರ್ಥಿಕ ಅಸಮಾನತೆಯನ್ನು ಕೊನೆಗಾಣಿಸ್ಬೇಕು ಮತ್ತು ಸಾಮಾಜಿಕ ಅಸಮಾನತೆಯನ್ನು ಕೂಡ ಕೊನೆಗಾಣಿಸ್ಬೇಕು. ಸೊ ಯಾವಾಗ ಈ ಸಾಮಾಜಿಕ ಮತ್ತು ಆರ್ಥಿಕ ಅಸಮಾನತೆಯನ್ನು ನಾವು ಕೊನೆಗಾಣಿಸ್ತೀವೋ ಆವಾಗ ಮಾತ್ರವೇ ಭಾರತದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಸಾಮಾಜಿಕ ಮತ್ತು ಸಾ ಆರ್ಥಿಕ ಜೀವನದಲ್ಲಿ ಒಬ್ಬ ವ್ಯಕ್ತಿ ಒಂದು ಮೌಲ್ಯ ಅಂತ ಬರುತ್ತೆ. ಪ್ರತಿಯೊಬ್ಬ ವ್ಯಕ್ತಿಗೂ ಈಕ್ವಲ್ ಮೌಲ್ಯ ಇರಬೇಕು, ಘನತೆ ಇರಬೇಕು, ಸ್ವಾಭಿಮಾನ ಇರಬೇಕು. ಅಲ್ಲದೆ ಹೋದರೆ ಭಾರತವು ಮತ್ತೊಮ್ಮೆ ತನ್ನ ಸ್ವಾತಂತ್ರ್ಯವನ್ನು ಕಳ್ಕೊಳ್ಳುತ್ತೆ. ಅಥವಾ ಇಲ್ಲಿ ಅಸಮಾನತೆಗೆ, ಅವಮಾನಕ್ಕೆ ಒಳಗಾದಂಥ ಜನಗಳು ಒಂದಲ್ಲ ಒಂದಲ್ಲ ಒಂದಿನ ದಂಗೆಯನ್ನ ಏಳಿಸ್ತಾರೆ. ನೇಪಾಳಲ್ಲಿ ನೋಡಿದೀವಿ ನಾವು ಇತ್ತೀಚೆಗೆ ಎಷ್ಟು ದೊಡ್ಡ ಗಲಭೆ ಆಗೋಯ್ತು ಅಂತ. ಅಂತಹ ಒಂದು ದೊಡ್ಡ ಗಲಭೆ ಭಾರತದಲ್ಲೂ ನಡೀತದೆ ಮುಂದೊಂದು ದಿನ. ಎಷ್ಟು ದಿನ ತನಕ ಎಲ್ಲರೂ ಎಲ್ಲ ಈ ಅಸಮಾನತೆಗಳನ್ನು ಸಹಿಸ್ಕೊಂಡು ಕೂತಿರಲ್ಲ. ದೇಶದ ಬಹುಸಂಖ್ಯಾತ ಜನರು, ನಾನು ಹೇಳೋದು ಬಹುಜನರು, ಶೇಕಡ ಎಂಬತ್ತೈದು ಪರ್ಸೆಂಟ್ ಜನರು ಈ ರೀತಿಯಾದಂಥ ಸಾಮಾಜಿಕವಾದಂಥ ಶೋಷಣೆಗೆ ನಿರಂತರವಾಗಿ ತುತ್ತಾಗ್ತಾನೆ ಇದ್ದಾರೆ ನಮ್ಮದೇ ದೇಶದ ಜನರಿಂದ. ಮತ್ತು ಎಂಬತ್ತೈದು ಪರ್ಸೆಂಟ್ ಜನರು, ಇದೇ ಎಂಬತ್ತೈದು ಪರ್ಸೆಂಟ್ ಜನರು ಆರ್ಥಿಕವಾಗಿ ಶೋಷಣೆಯನ್ನು ಒಳಗೊಂಡು ಶೋಷಣೆಗೆ ಒಳಗಾಗ್ತಾ ಇದ್ದಾರೆ. ಈ ಆರ್ಥಿಕವಾಗಿ ಶೋಷಣೆಗೆ ಒಳಗಾಗತಕ್ಕಂಥ ಎಂಬತ್ತೈದು ಪರ್ಸೆಂಟ್ ಜನಗಳಲ್ಲೂ ಎಲ್ಲರೂ ಒಗ್ಗಟ್ಟಾಗಿಲ್ಲ. ಯಾಕೆಂದ್ರೆ ಅವರು ಕೂಡ ಜಾತಿ ಜಾತಿಗಳಾಗಿ ವಿಂಗಡಣೆ ಆಗೋಗಿರೋದ್ರಿಂದ ಅವರು ಎಲ್ಲಾ ಬಡವರು, ಎಲ್ಲರೂ ಆರ್ಥಿಕವಾಗಿ ಶೋಷಣೆಗೆ ಒಳಗಾದವರು ಒಂದು ಅನ್ನೋ ಭಾವನೆ ಇವರಲ್ಲಿಲ್ಲ. ಯಾಕೆಂದ್ರೆ ಅವರೊಳಗಡೆ ಮತ್ತೆ ಮತ್ತೆ ಜಾತಿಯ ಕಾರಣಕ್ಕೆ ನಾವು ಬೇರೆ, ನಾವು ಬೇರೆ, ನಾವು ಶ್ರೇಷ್ಠ, ನೀವು ಕನಿಷ್ಠ, ನಾವು ನಿಮಗಿಂತ ಮೇಲು, ನಾವು ನಿಮಗಿಂತ ಕೀಳು ಅನ್ನುವಂಥ ಈ ತಾರತಮ್ಯ ಧೋರಣೆಗಳು, ಸಾಮಾಜಿಕ ತಾರತಮ್ಯ ಧೋರಣೆಗಳಿಂದಾಗಿ ಅವ್ರು ಯಾರೂ ಒಗ್ಗಟ್ಟಾಗ್ತಿಲ್ಲ. ಇಂತಹ ಒಂದು ಒಗ್ಗಟ್ಟು ಈ ಬಡ ಜನರಲ್ಲಿ ಮತ್ತು ಶೋಷಣೆಗೆ ಒಳಗಾದಂಥ ಜನರಲ್ಲಿ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರನೇ ಮನುವಾದವು ಸಂಪೂರ್ಣವಾಗಿ ಭಾರತ ದೇಶದ ಜನರ ಮೈಂಡ್ಗಳಿಗೆ ಅಥವಾ ಮೆದುಳಿಗೆ ಬೇಡಿ ಹಾಕಿ ಅವರಿಗೆ ಜಾತಿ ಜಾತಿಗಳಿಗೆ ಅವರನ್ನ ಒಡೆದಾಕಿದೆ.
ಈ ಜಾತಿ ಜಾತಿಗಳಂತಕ್ಕಂಥದ್ದು ದೈವ ನಿಯಮ ಅನ್ನೋದನ್ನ ತಮ್ಮ ಶಾಸ್ತ್ರಗಳ ಮುಖಾಂತರ, ಪುರಾಣಗಳ ಮುಖಾಂತರ, ಸಂಪ್ರದಾಯಗಳ ಮುಖಾಂತರ ಅವ್ರ ಮೇಲೆ ಹೇರಲಾಗಿದೆ. ಹಿಂಗಾಗಿ ಜಾತಿ ಭೇದ ಮಾಡ್ತಕ್ಕಂಥದ್ದು ನನ್ನ ಆಜನ್ಮ ಸಿದ್ಧ ಹಕ್ಕು ಅಂತ ಆ ವ್ಯಕ್ತಿ ಅನ್ಕೊಂಡಿರ್ತಾನೆ. ಜಾತಿ ಭೇದ ಮಾಡೋನು ಇದು ಪಾಪ ಅಂತ ಅವ್ನಿಗೆ ಅನ್ಸಲ್ಲ. ನಾನು ಬಡವ, ಅವನು ಬಡವ, ನಾವೆಲ್ಲರೂ ಒಗ್ಗಟ್ಟಾದ್ರೆ ಬಡತನವನ್ನು ಹೋಗ್ಲಾಡಿಸ್ಬೋದು, ಅಥವಾ ಸಿರಿವಂತರ ವಿರುದ್ಧ ಒಂದು ದಂಗೆ ಎದ್ದೇಳ್ಬೋದು ನಾವು, ಅಥವಾ ನಾವು ಧರಣಿ ಮಾಡಿ ಏನೋ ಮಾಡಿ ನಮ್ಮ ಆಸ್ತಿಯನ್ನು, ನಮ್ಮ ಪಾಲಿನ ಅಧಿಕಾರವನ್ನು ಕಸ್ಕೋಬೇಕು, ಎಲ್ಲರೂ ಒಗ್ಗಟ್ಟಾಗನ ಬನ್ನಿ ಅಂತ ಹೇಳುವಂತ ಮನೋಧೋರಣೆ ಯಾಕಿಲ್ಲ ಅಂತಂದ್ರೆ, ನಾನು ಬಡವ ಆಗಿರ್ಬೋದು, ಆದ್ರೆ ಆ ಬಡವನಿಗಿಂತ ನಾನು ಶ್ರೇಷ್ಠ ಅಥವಾ ಈ ಬಡವನಿಗಿಂತ ನಾನು ಶ್ರೇಷ್ಠ ಅನ್ನುವಂಥ ಏಣಿ ಶ್ರೇಣಿಯ ವ್ಯವಸ್ಥೆಯ ಈ ಮನುವಾದ ಇದೆಯಲ್ಲ, ಅತ್ಯಂತ ಅಪಾಯಕಾರಿಯಾದದ್ದು. ಮನುವಾದದ ಬಾಂಬ್ ಇದೆಯಲ್ಲ, ಅದು ಯಾವುದೇ ಭಯೋತ್ಪಾದನೆಯನ್ನು ಮೀರಿದಂಥದ್ದು ಮನುವಾದ. ಜನರ ನಡುವೆ ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವವನ್ನು ನಿರಾಕರಿಸುವಂತ ವಾದವೇ ಮನುವಾದ ಅನ್ನೋದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಸೊ ಹೀಗಾಗಿ ಇಂತಹ ಕ್ರೂರ ವ್ಯವಸ್ಥೆ ಒಳಗಡೆ ನಾವೆಲ್ಲರೂ ಇದ್ಕೊಂಡು ಬೇರೆ ದೇಶದ ಕಡೆ ನಮ್ಮ ಶತ್ರು ರಾಷ್ಟ್ರ ಅಂತ ತೋರಿಸ್ತೀವಿ. ನಮ್ಮ ಅಭಿವೃದ್ಧಿಗೆ ಅಡ್ಡಿಯಾಗಿರ್ತಕ್ಕಂಥದ್ದು ಯಾವ ದೇಶವೂ ಅಲ್ಲ. ನಮ್ಮ ಅಭಿವೃದ್ಧಿಗೆ ನಾವೇ ಅಡ್ಡಿಯಾಗಿದ್ದೀವಿ. ನಮ್ಮ ಅಭಿವೃದ್ಧಿಗೆ ನಮ್ಮ ದೇಶದ ಜನರೇ ಅಡ್ಡಿಯಾಗಿದ್ದಾರೆ. ನಮ್ಮ ಅಭಿವೃದ್ಧಿಗೆ ನಾವೇ ಆಯ್ಕೆ ಮಾಡಿದಂಥ ರಾಜಕಾರಣಿಗಳು, ಅಧಿಕಾರಿಗಳು ಅಡ್ಡಿಯಾಗಿದ್ದಾರೆ. ನಮ್ಮ ಅಭಿವೃದ್ಧಿಗೆ ಈ ದೇಶದಲ್ಲಿರ್ತಕ್ಕಂಥ ಬಂಡವಾಳಶಾಹಿಗಳು ಅಡ್ಡಿಯಾಗಿದ್ದಾರೆ. ಈ ಬಂಡವಾಳಶಾಹಿಗಳೇ ಈ ದೇಶದ ರಾಜಕಾರಣವನ್ನು ಪೋಷಣೆ ಮಾಡ್ತಿದ್ದಾರೆ. ಹಾಗಾಗಿ ಇಡೀ ಸರ್ಕಾರ ಜನಪರ ಸರ್ಕಾರ ಅಂತ ನಮ್ ಕಣ್ಣು ಕಾಣಿಸ್ರು ಅಥವಾ ಪ್ರಜಾ ಸರ್ಕಾರ ಅಂತ ಅನಿಸಿದ್ರು, ಇಡೀ ಪ್ರಜಾ ಸರ್ಕಾರದ ಹಿಂದೆ ಇರ್ತಕ್ಕಂಥ ಶಕ್ತಿಗಳು ಬಂಡವಾಳಶಾಹಿಗಳಾಗಿದ್ದಾರೆ. ಮತ್ತು ಈ ಬಂಡವಾಳಶಾಹಿಗಳು ಹಾಕುವಂತ ಹಣದಿಂದಾಗಿಯೇ ಸರ್ಕಾರಗಳು ಬರ್ತಾ ಇವೆ. ಹಾಗಾಗಿ ಸರ್ಕಾರಗಳ ರಚನೆ ಆದ್ಮೇಲೆ ಈ ಬಂಡವಾಳಶಾಹಿಗಳ ಹಿತಾಸಕ್ತಿಯನ್ನೇ ಸರ್ಕಾರಗಳು ಇನ್ನೆವಿಟಬಲ್ ಆಗಿ ನೋಡ್ತಾರೆ, ಅವ್ರನ್ನೇ ಕಾಪಾಡ್ತಾರೆ. ಜನಗಳಿಗೆ ಭಿಕ್ಷೆ ಹಾಕ್ತಾರೆ, ಮತಗಳನ್ನ ಕೊಂಡ್ಕೊಳ್ಳಲಾಗ್ತದೆ, ಮತಗಳನ್ನ ಕಳ್ತನ ಮಾಡಲಾಗ್ತದೆ. ಈಗ ಯಾವುದೇ ರೂಪದಲ್ಲಿ ಮಾಡಿದ್ರು ಎಲ್ಲವೂ ಜನಗಳ ಅಧಿಕಾರವನ್ನ ಕಸಿಯುವಂಥದ್ದಾಗಿದೆ, ಜನಸಾಮಾನ್ಯರ ಅಧಿಕಾರವನ್ನ ಕಸಿಯುವಂಥದ್ದಾಗಿದೆ. ಜನಸಾಮಾನ್ಯರಿಗೆ ಚೂರ್ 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 ಚೂರು ಆಮಿಷಗಳನ್ನ ಒಡ್ಡಿ ಇಡೀ ಪ್ರಜಾತಂತ್ರ ವ್ಯವಸ್ಥೆಯನ್ನು ಇವರೆಲ್ಲರೂ ಒಂದು ರೀತಿಯಲ್ಲಿ ಹೈಜಾಕ್ ಮಾಡ್ಕೊಂಡಿದ್ದಾರೆ. ಎಲ್ಲರೂ ಯಾವುದೇ ಪಕ್ಷ ಭೇದ ಇಲ್ದೇನೆ ಇಲ್ಲಿ ಇಲ್ಲಿ ನಮ್ಮ ಕಣ್ಣಿಗೆ ಆ ಪಕ್ಷ ಈ ಪಕ್ಷ ಅಂತ ಒಬ್ರಿಗೊಬ್ರು ಹೊಡೆದಾಡ್ತಿದ್ರು, ನೀನು ಒದ್ದಂಗಾಡು ನಾನು ಬಿದ್ದಂಗಾಡ್ತೀನಿ ಅನ್ನುವಂಥ ಒಂದು ಹೊಂದಾಣಿಕೆ ಒಳಗಡೆನೆ ರಾಜಕಾರಣ ಮಾಡ್ತಿದ್ದಾರೆ. ನೀವು ನೋಡಿ, ಭಾರತದಲ್ಲಿ ಬಡತನ ರಾಜಕಾರಣ, ಜಾತಿ ರಾಜಕಾರಣ, ಧರ್ಮ ರಾಜಕಾರಣ, ದೇವರು ರಾಜಕಾರಣ, ಸಂಪ್ರದಾಯ ರಾಜಕಾರಣ, ಹಬ್ಬ ಹರಿದಿನಗಳ ರಾಜಕಾರಣ, ಮಾಂಸಾಹಾರ ರಾಜಕಾರಣ, ಸಸ್ಯಾಹಾರ ರಾಜಕಾರಣ, ಎಲ್ಲವೂ ರಾಜಕಾರಣದ ಹಿಂದೆನೇ ಇದೆ. ಎಲ್ಲರ ತಲೆಗಳಿಗೆ, ಯುವ ಜನರ ತಲೆಗಳಿಗೆ ಇಂತಹ ಅಫೀಮನ್ನ, ಜಾತಿಯ, ಧರ್ಮದ, ದೇವರ, ಸಂಪ್ರದಾಯಗಳ ಅಫೀಮುಗಳನ್ನ ನೀಡಿ ನೀಡಿ ಎಲ್ಲರೂ ಅದ್ರ ಬಗ್ಗೆನೇ ಚರ್ಚೆ ಮಾಡಬೇಕು. ಅದು ಬಿಟ್ಟು ರಾಜಕಾರಣದ ವಿಫಲತೆ ಬಗ್ಗೆ ಚರ್ಚೆ ಮಾಡಬಾರ್ದು. ಅದು ಬಿಟ್ಟು ನಮ್ಮ ಅಧಿಕಾರಗಳ ಬಗ್ಗೆ, ನಮ್ಮ ಹಕ್ಕುಗಳ ಬಗ್ಗೆ ಚರ್ಚೆ ಮಾಡಬಾರ್ದು ಅನ್ನುವಂಥ ಒಂದು ಅಲಿಖಿತ ನಿಯಮವನ್ನು ಎಲ್ಲ ಸರ್ಕಾರಗಳು ಹಾಕೊಂಡಿರೋದ್ರಿಂದಾಗಿ ಈ ದೇಶದ ಬಹುದೊಡ್ಡ ಶತ್ರುಗಳು ಭಾರತೀಯರೇ ಆಗಿದ್ದಾರೆ. ಈ ಭಾರತೀಯರಿಂದಾಗಿ ಕಿತ್ತು ತಿನ್ನುವಂಥ ಬಡತನವನ್ನು ಭಾರತೀಯರಿಗೆ ಕೊಟ್ಟಿದ್ದಾರೆ. ಭಾರತೀಯರೇ ಭಾರತೀಯರ ಮೇಲೆ ರೇಪ್ಗಳು ಮಾಡ್ತಾರೆ, ಕೊಲೆ ಮಾಡ್ತಾರೆ, ದೌರ್ಜನ್ಯ ಮಾಡ್ತಾರೆ, ದಬ್ಬಾಳಿಕೆ ಮಾಡ್ತಾರೆ. ಯಾರಿಂದ ನಡೀತಿದೆ ಪ್ರತಿನಿತ್ಯ ಇದು? ನೀವು ಪ್ರತಿನಿತ್ಯ ಪ್ರತಿ ಕ್ಷಣದಲ್ಲೂ ಇಂತಹ ದೌರ್ಜನ್ಯ, ದಬ್ಬಾಳಿಕೆ, ಕೊಲೆ, ಅತ್ಯಾಚಾರ, ದರೋಡೆ ಎಲ್ಲ ಯಾಕಾಗ್ತದೆ, ಎಲ್ಲ ಆಗ್ತದೆ, ಯಾರಿಂದ ಆಗ್ತದೆ ಅಂತಂದ್ರೆ ಅದೆಲ್ಲವೂ ಭಾರತದ ಮೇಲೆ ಭಾರತೀಯರಿಂದನೇ ಆಗ್ತಿದೆ, ನಿರಂತರ ಆಗ್ತಾ ಇದೆ. ನಿರಂತರವಾಗಿ ಭಾರತೀಯರನ್ನ ಭಾರತೀಯರೇ ಅತ್ಯಂತ ನಿಕೃಷ್ಟವಾಗಿ ಶೋಷಣೆ ಮಾಡ್ತಾ ಇದ್ದಾರೆ. ಭಾರತೀಯರ ಬದುಕನ್ನು ಅತ್ಯಂತ ನಿಕೃಷ್ಟ ಲೆವೆಲ್ಗೆ ತಗೊಂಡೋಗಿರ್ತಕ್ಕಂಥವ್ರು ಭಾರತೀಯರೇ ಆಗಿದ್ದಾರೆ. ಭಾರತೀಯರ ಬದುಕನ್ನ ನಾಶ ಮಾಡುವಂಥವ್ರು ಭಾರತೀಯರೇ ಆಗಿದ್ದಾರೆ. ಹಾಗಾಗಿ ಭಾರತೀಯರು ಭಾರತೀಯರಿಗೆ ಮಾಡ್ತಕ್ಕಂಥ ಬಹುದೊಡ್ಡ ಮೋಸ, ವಂಚನೆ, ದ್ರೋಹ, ಅನ್ಯಾಯ ಇದೆಯಲ್ಲ, ಅದು ಬೇರೆ ಯಾವ ದೇಶವೂ ಮಾಡದಿರ್ತಕ್ಕಂಥ ಅನ್ಯಾಯ. ಹಾಗಾಗಿ ಇಂತಹ ಅನ್ಯಾಯಕ್ಕೆ ಒಳಗಾದಂಥ ಜನಗಳು ಒಂದಲ್ಲ ಒಂದಿನ ಈ ಪ್ರಜಾತಂತ್ರ ವ್ಯವಸ್ಥೆಯನ್ನು ಧ್ವಂಸ ಮಾಡ್ತಾರೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಎಚ್ಚರಿಕೆ ಕೊಟ್ಟಿದ್ರು ನಮಗೆ. ತುಂಬಾ ಎಚ್ಚರಿಕೆ ಮಾತಿದ್ದು ಬಾಬಾ ಸಾಹೇಬ್ರದ್ದು. ಅಸಮಾನತೆಗೆ ಒಳಗಾದಂಥ ಜನ ತುಂಬಾ ದಿನಗಳ ಕಾಲ ಸಹಿಸ್ಕೊಳ್ಳಲ್ಲ ಅಂತ ತುಂಬಾ ದಿನಗಳ ಕಾಲ ಸಹಿಸ್ಕೊಂಡಿದ್ದಾರೆ. ಈಗ ಪ್ರತಿದಿನ ಆರ್ಥಿಕ ಕ್ಷೇತ್ರದಲ್ಲಿ ಬೇಕಾದಷ್ಟು ಪಲ್ಲಟ ಆಗ್ತಾ ಇದೆ. ಯುವ ಜನರಿಗೆ ಉದ್ಯೋಗ ಇಲ್ಲ, ದುಡಿಯುವ ಕೈಗಳಿಗೆ ಯಾವುದೇ ವಿಧವಾದಂಥ ಕೆಲಸಗಳಿಲ್ಲ, ರೈತರು ಬೀದಿಗೆ ಬಿದ್ದಿದ್ದಾರೆ, ಮಹಿಳೆಯರ ಮೇಲೆ ರಕ್ಷಣೆ ಇಲ್ಲ. ಇದನ್ನ ಯಾರೋ ಯಾರ ಮೇಲೆ ಆರೋಪ ಮಾಡ್ತಕ್ಕಂಥದ್ದು, ಎಲ್ಲರೂ ಎಲ್ಲ ಸರ್ಕಾರಗಳು ಸಮಾನವಾಗಿ ಈ ಆಲೋಚನೆ ಮಾಡ್ತಾರೆ, ಯಾರಿಗೂ ಅಂತ ಆಸಕ್ತಿಗಳಿಲ್ಲ. ಹಾಗಾಗಿ ನಾವೇ ಆಯ್ಕೆ ಮಾಡಿದಂಥ ಪ್ರಜಾ ಸರ್ಕಾರಗಳು ನಮ್ಮ ಮೇಲೆ ಬೇಕಾದಷ್ಟು ದೌರ್ಜನ್ಯಗಳನ್ನ ನಡೆಸುವ ಸಂದರ್ಭದಲ್ಲಿ ಯಾವ ದೇಶವನ್ನು ನೀವು ಶತ್ರು ರಾಷ್ಟ್ರ ಅಂತ ಕರಿತೀರಾ? ನಮ್ಮ ದೇಶಕ್ಕೆ ನಾವೇ ಶತ್ರುಗಳಾಗಿದ್ದೀವಿ. ನಮ್ಮ ಯುವಜನರು ಎಷ್ಟರ ಮಟ್ಟಿಗೆ ನಾವು ಹಾಕಿರ್ತಕ್ಕಂಥ ಓಟ್ ಹಾಕಿ ಗೆಲ್ಲಿಸ್ತಕ್ಕಂಥ ಜನಪ್ರತಿನಿಧಿಗಳು ನಮ್ಮನ್ನು ಕಾಪಾಡ್ತಾ ಇದ್ದಾರೆ, ನಮ್ಮ ಮೇಲೆ ಎಷ್ಟು ಜವಾಬ್ದಾರಿ ತಗೋತಾ ಇದ್ದಾರೆ, ನಮ್ಮ ಶಿಕ್ಷಣಕ್ಕೆ ಎಷ್ಟು ಬಜೆಟ್ ಕೊಡ್ತಾರೆ, ಇಲ್ಲಿ ನಮ್ಮ ಉದ್ಯೋಗಕ್ಕೆ ಎಷ್ಟು ಬಜೆಟ್ ಕೊಡ್ತಾ ಇದ್ದಾರೆ, ನಮ್ಮ ಆರೋಗ್ಯಕ್ಕೆ ಎಷ್ಟು ಬಜೆಟ್ ಕೊಡ್ತಾ ಇದ್ದಾರೆ ಅನ್ನೋದನ್ನ ಗಮನಿಸಿದ್ರೆ ನಮ್ಗೆ ಗೊತ್ತಾಗುತ್ತೆ ಈ ದೇಶವನ್ನ ಲೂಟಿ ಮಾಡೋದಕ್ಕೋಸ್ಕರ ಸರ್ಕಾರ ರಚನೆ ಮಾಡ್ತಾರೆ ಮತ್ತು ಲೂಟಿ ಮಾಡಿ ಮಾಡಿ ಎಲ್ಲ ಸಿರಿವಂತರಿಗೆ ಹಂಚ್ತಾ ಹೋಗ್ತಾರೆ. ನೋಡಿ, ದೊಡ್ಡ ದೊಡ್ಡ ಉದ್ಯಮಿಗಳು ಕೋಟ್ಯಾಂತರ ರೂಪಾಯಿ, ಶತಕೋಟಿ, ದಶಕೋಟಿ ಅನ್ನುವಂಥಷ್ಟು ಕೋಟ್ಯಾಂತರ ರೂಪಾಯಿಗಳನ್ನ ಬ್ಯಾಂಕ್ಗಳಿಂದ ತಗೊಂಡು ವಾಪಸ್ ಕಟ್ಟದೇನೆ, ರೀಪೇಮೆಂಟ್ ಮಾಡ್ದೇನೆ ದಿವಾಳಿ ಅಂತ ತೋರಿಸಿ ಬೇರೆ ಬೇರೆ ದೇಶಗಳಿಗೆ ಹೊಟ್ಟೋಗಿದ್ದಾರೆ ಅಥವಾ ತಪ್ಪಿಸ್ಕೊಂಡಿದ್ದಾರೆ ಅಥವಾ ಸರ್ಕಾರಗಳೇ ರೈಟ್ ಆಫ್ ಮಾಡಿದೆ. ನೋಡಿ, ಆಳುವ ಸರ್ಕಾರಗಳು ಅವರ ಸಾಲಗಳನ್ನ ರೈಟ್ ಆಫ್ ಮಾಡಿದೆ. ಇದೇ ಕೇಂದ್ರ ಸರ್ಕಾರ ಕಳೆದ ಹತ್ತು ವರ್ಷಗಳಲ್ಲಿ ಬೇಕಾದಷ್ಟು ಲಕ್ಷ ದಶಕೋಟಿ ಉದ್ಯಮಿಗಳ ಸಾಲವನ್ನು ರೈಟ್ ಆಫ್ ಮಾಡಿದೆ. ರೈಟ್ ಆಫ್ ಅಂತಂದ್ರೆ ಏನು? ಮನ್ನಾ ಮಾಡುವಂಥದ್ದು ಕೋಟ್ಯಾಂತರ ರೂಪಾಯಿನ. ಆದ್ರೆ ರೈತರ ಒಂದ್ ರೂಪಾಯಿ, ನೂರು ರೂಪಾಯಿ, ಐನೂರು ರೂಪಾಯಿ ಎಲ್ಲವನ್ನ ಲೆಕ್ಕ ಕೊಡಬೇಕು ಅಂತ ಮಾನಿಟೈಸೇಷನ್ ಮುಖಾಂತರ, ಒಂದು ಬ್ಯಾಂಕ್ ಅಕೌಂಟ್ ಮುಖಾಂತರ, ಝೀರೋ ಬ್ಯಾಲೆನ್ಸ್ ಅಕೌಂಟ್ ಮುಖಾಂತರ ಪ್ರತಿಯೊಬ್ಬರು ಲೆಕ್ಕಕ್ಕೊಳಪಡಿಸಲಾಯಿತು, ಪ್ರತಿಯೊಬ್ಬ ಜನಸಾಮಾನ್ಯರನ್ನ. ಮತ್ತು ರೈತರ ಅಥವಾ ಬೇರೆ ಬೇರೆ ಸ್ತರದ ಸಣ್ಣ ಸ್ಮಾಲ್ ಹೋಲ್ಡಿಂಗ್ಸ್ ಅಂತ ಕರಿತೀವಿ, ಅಂತಹ ಹೋಲ್ಡಿಂಗ್ಸ್ ಇರ್ತಕ್ಕಂಥ ಸಾಲಗಳು ಅಮ್ಮಮ್ಮ ಅಂದ್ರೆ ಲಕ್ಷ ಗಟ್ಟಲೆ ಸಾಲಗಳು ಅಷ್ಟೇ. ಒಂದು ಹತ್ತು ಲಕ್ಷ, ಐದು ಲಕ್ಷ, ಒಂದು ಲಕ್ಷ, ಎರಡು ಲಕ್ಷ, ಮ್ಯಾಕ್ಸಿಮಮ್ ಒಂದು ಕೋಟಿ ಅಂತ ಅನ್ಕೊಳ್ಳೋಣ. ಅಂತಹ ಸಾಲಗಳನ್ನ ಬಿಡದೇನೆ ಅವ್ರ ಹತ್ರ ಕಿತ್ಕೊಂಡು ದೌರ್ಜನ್ಯ ಮಾಡಿ ದಬ್ಬಾಳಿಕೆ ಮಾಡಿ ಬ್ಯಾಂಕ್ಗಳಿಗೆಲ್ಲ ತುಂಬಿಸಿದ್ರು. ಯಾವ ಸಾಮಾನ್ಯರ ಸಾಲಗಳು ಮನ್ನಾ ಆಗಲಿಲ್ಲ. ಆದರೆ ಕೋಟ್ಯಾಧಿಪತಿಗಳು, ಶತಕೋಟ್ಯಾಧಿಪತಿಗಳಿರ್ತಕ್ಕಂಥ ಉದ್ಯಮಿಗಳ ಸಾಲಗಳನ್ನ ಮನ್ನಾ ಮಾಡಿಕೊಟ್ರು. ನಮ್ಮ ಕಣ್ಣಿಗೆ ಕಾಣಲಿಲ್ಲ.
ಇನ್ನು ಸರ್ಕಾರಿ ಉದ್ಯೋಗಗಳು ಸಿಗ್ತಾವ? ಉದ್ಯೋಗಗಳು ಇಲ್ವೇ ಇಲ್ಲ. ಉದ್ಯೋಗಗಳನ್ನೆಲ್ಲ ಮುಚ್ಚಲಾಯಿತು. ಸರ್ಕಾರಿ ಸ್ವಾಮ್ಯಗಳನ್ನೆಲ್ಲ ಖಾಸಗೀಕರಣ ಮಾಡಲಾಯಿತು. ಈಗ ಖಾಸಗೀಕರಣದಲ್ಲಿ ನಮಗೆ ಕೆಲಸ ಸಿಗುತ್ತೆ ಅಂದ್ರೆ ಖಾಸಗೀಕರಣದಲ್ಲಿ ಕಂಪ್ಯೂಟರ್ ಇರ್ಬೋದು ಅಥವಾ ಎ ಐ ತಂತ್ರಜ್ಞಾನ ಇರ್ಬೋದು, ಆ ಮುಖಾಂತರ ಅವರು ಬೇರೆ ಬೇರೆ ರೂಪದಲ್ಲಿ ತಮ್ಮ ಕೆಲಸ ಕಾರ್ಯಗಳನ್ನ ಮಾಡ್ಕೊಂತಾರೆ. ಹಾಗಿದ್ಮೇಲೆ ಭಾರತ ದೇಶದ ಯುವಕರು ಪ್ರತಿದಿನ ಎಜುಕೇಟೆಡ್ ಆಗಿ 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 ಬರ್ತಿದಾರಲ್ಲ, ಆ ಯುವಕರು ಎಲ್ಲಿ ಹೋಗಿ ಸಾಯ್ಬೇಕು? ರೈತರ ಎಲ್ಲ ಸಂಕಷ್ಟಗಳನ್ನ ಯಾವ ಸರ್ಕಾರಗಳು ಗಮನಿಸ್ತಾ ಇಲ್ವಲ್ಲ, ಅವರು ಎಲ್ಲೋಗಿ ಸಾಯ್ಬೇಕು? ಮುಂದೊಂದಿನ ರೈತರು ಇಲ್ಲದೆ ಹೋದ್ರೆ ಭಾರತ ದೇಶಕ್ಕೆ ಅನ್ನ ಕೊಡುವಂತವ್ರು ಯಾರು? ಭಾರತ ದೇಶವನ್ನು ಉದ್ಧಾರ ಮಾಡೋದಕ್ಕೆ ಯುವಜನರು ಎಲ್ಲಿದ್ದಾರೆ? ದರೋಡೆಗಳು, ದಬ್ಬಾಳಿಕೆಗಳು, ದೊಡ್ಡ ದೊಡ್ಡ ಕೊಲೆ ಸುಲಿಗೆಗಳು ಜಾಸ್ತಿ ಆಗೋಗ್ತವೆ ಭಾರತ ದೇಶದಲ್ಲಿ. ಈಗಾಗಲೇ ಅಂತ ಒಂದು ಪ್ರಕ್ರಿಯೆಯಲ್ಲಿ ಯುವಜನರಿದ್ದಾರೆ. ಅದಕ್ಕೆ ಕಾರಣ ನಾವೇ ಆಯ್ಕೆ ಮಾಡಿರ್ತಕ್ಕಂಥ ನಮ್ಮದೇ ಸರ್ಕಾರ. ಅದಕ್ಕೆ ಕಾರಣ ಈ ದೇಶದಲ್ಲಿ ಜಾತಿವಾದವನ್ನ, ಧರ್ಮವನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಮನುವಾದ. ನೋಡಿ, ಮನುವಾದ ಮತ್ತು ಬಂಡವಾಳವಾದ ಈ ದೇಶದಲ್ಲಿ ಎಂತಹ ಅಪಾಯಕಾರಿ ಸಿಚುವೇಶನ್ ತಂದು ಒಡ್ಡಿದೆ ಅಂತಂದ್ರೆ ಅದರಿಂದ ಮುಕ್ತರಾಗಬೇಕಾದ್ರೆ ಮಾರ್ಗಗಳೇ ಕಾಣಿಸ್ತಾ ಇಲ್ಲ. ಯಾಕೆಂದ್ರೆ ನಾವು ಆಯ್ಕೆ ಮಾಡಿದಂಥ ಸರ್ಕಾರಗಳೇ ಅವರೇ ಹೆಗಲ ಮೇಲೆ ಕೈ ಹಾಕೊಂಡು ನಿಂತಿದ್ದಾರೆ, ಅವ್ರ ಹಿಂದೆ ಸಪೋರ್ಟ್ ನಿಂತಿದ್ದಾರೆ. ಪ್ರಭುತ್ವವನ್ನು ಬಳಸಿ ಇದೇ ಬಡ ಜನರನ್ನ ಕೊಲ್ತಾ ಇದ್ದಾರೆ. ಪ್ರಭುತ್ವವನ್ನು ಬಳಸಿ ಇದೇ ಬಡ ಜನರ ಭಾವನೆಗಳನ್ನ ಹತ್ತಿಕ್ತಾ ಇದ್ದಾರೆ. ಪ್ರಭುತ್ವವನ್ನು ಬಳಸಿ ಎಲ್ಲ ಪ್ರತಿಭಟನೆಗಳನ್ನ ಹತ್ತಿಕ್ತಾ ಇದ್ದಾರೆ ಈ ದೇಶದಲ್ಲಿ. ಹೀಗಿರುವಾಗ ನಮಗೆ ಬೇರೊಂದು ರಾಷ್ಟ್ರ ಶತ್ರು ರಾಷ್ಟ್ರ ಆಗ್ಬೇಕಾ? ಯಾವ ಪಾಕಿಸ್ತಾನದ ಬಗ್ಗೆ ಮಾತಾಡ್ತೀವಿ, ಆ ಪಾಕಿಸ್ತಾನಕ್ಕೂ ಇಂಥದ್ದೇ ಅಮಲನ್ನ ಏರಿಸಿ ಆ ಪಾಕಿಸ್ತಾನದ ಪಾಕಿಸ್ತಾನದ ಜನಗಳು ಕೂಡ ಇದೇ ರೀತಿಯ ಬಡತನದಲ್ಲಿ, ದೌರ್ಜನ್ಯದಲ್ಲಿ, ದಬ್ಬಾಳಿಕೆಯಲ್ಲಿ ನರಳ್ತಾ ಇದ್ದಾರೆ ಅವರು. ಹಂಗಾಗಿ ಭಯೋತ್ಪಾದನೆಗಳಿಗೆ ಅವ್ರ ಧರ್ಮದ ಅಮಲಲ್ಲಿ ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಯಾವ ಚೈನಾ ಅಂತೀವಿ, ಆ ಚೈನಾದಲ್ಲಿ ನಮಗೆ ಶತ್ರು ರಾಷ್ಟ್ರವಾಗಿಲ್ಲ ಅದು. ಆದ್ರೆ ಚೈನಾದ ಮೇಲೆ ಒಂದು ಗೂಬೆ ಕೂರಿಸ್ತೀವಿ. ಚೈನಾದ ಜನಗಳು ನಮಗಿಂತ ಇವತ್ತು ಜನಸಂಖ್ಯೆಯಲ್ಲಿ ಅಷ್ಟೇ ಇದ್ರು ಅವರು ಎಲ್ಲರೂ ಉದ್ಯಮಿಗಳಾಗ್ತಾ ಇದ್ದಾರೆ. ಅಟ್ಲೀಸ್ಟ್ ಅವ್ರ ಸರ್ಕಾರಗಳು ಅವರಿಗೆ ಆರ್ಥಿಕ ಸಹಯೋಗವನ್ನ, ಆರ್ಥಿಕ ಸವಲತ್ತುಗಳನ್ನ ಒದಗಿಸ್ಕೊಡ್ತಾ ಇದೆ. ಆದ್ರೆ ಭಾರತದಲ್ಲಿ ಅತ್ಯಂತ ಹೀನಾಯ ಪರಿಸ್ಥಿತಿಯಲ್ಲಿ ನಿಂತಿದ್ದೀವಿ ನಾವೀಗ. ಇವತ್ತು ದುಡ್ಡಿನ ಅಪಮೌಲ್ಯ ಆಗ್ತಾ ಇದೆ. ಯಾರು ಶತ್ರು? ಬಡತನ ಬಹುದೊಡ್ಡ ಶತ್ರು, ಜಾತಿವಾದ ಬಹುದೊಡ್ಡ ಶತ್ರು ನನಗೆ, ನಮ್ಮ ದೇಶದಲ್ಲಿ ಹುಟ್ಟಿ ನನಗೆ. ಹಾಗಾಗಿ ನಮ್ಮ ದೇಶದ ಜನಗಳೇ ಸುತ್ತಮುತ್ತ ನಮ್ಮನ್ನು ಸುಲಿದು ತಿಂತಿರುವಾಗ ಜಾತಿಯ ರೂಪದಲ್ಲಿ, ಹಣದ ರೂಪದಲ್ಲಿ, ಅಧಿಕಾರದ ರೂಪದಲ್ಲಿ, ಪ್ರಭುತ್ವದ ರೂಪದಲ್ಲಿ, ಆ ಧರ್ಮದ ರೂಪದಲ್ಲಿ, ಸಂಪ್ರದಾಯದ ರೂಪದಲ್ಲಿ ಎಲ್ಲರೂ ನಮ್ಮನ್ನ ಕಿತ್ತು ತಿಂತಿರುವಾಗ ಈ ದೇಶದ ಜನಸಂಖ್ಯೆಯನ್ನ, ಜನರನ್ನ, ಜನರ ಶಕ್ತಿಯನ್ನೇ ನಿರ್ಲಕ್ಷಿಸಿರುವಾಗ, ಯುವ ಶಕ್ತಿಯನ್ನೇ ನಿರ್ಲಕ್ಷಿಸಿರುವಾಗ ಇನ್ಯಾರು ಬಂದು ಈ ದೇಶಕ್ಕೆ ಮದ್ದು ಗುಂಡು ಹಾಕ್ಬೇಕು? ಮದ್ದು ಗುಂಡುಗಳಿಗಿಂತ ಅಪಾಯಕಾರಿಯಾದಂಥದ್ದು ಈ ಬಡತನ, ಹಸಿವು, ಹಾಹಾಕಾರ. ಇದನ್ನ ಆದಷ್ಟು ಬೇಗ ನಾವು ಅರ್ಥ ಮಾಡಿಕೊಂಡು ನಮ್ಮ ದೇಶದ ಹಿತಾಸಕ್ತಿಗೋಸ್ಕರ ನಾವೆಲ್ಲರೂ ಒಗ್ಗಟ್ಟಾದ್ರೆ ಮಾತ್ರವೇ ಈ ದೇಶವನ್ನು ಉಳಿಸಕ್ಕೆ ಸಾಧ್ಯ.
ಬಂಡವಾಳಶಾಹಿಗಳ ಮುಖಾಂತರ, ಆಮಿಷಗಳ ಮುಖಾಂತರ, ಓಟ್ಗಳು ಕೊಂಡುಕೊಳ್ಳುವ ಮುಖಾಂತರ ಪ್ರಜಾತಂತ್ರ ವ್ಯವಸ್ಥೆನ ಇಷ್ಟೊಂದು ಹದಗೆಡಿಸಿರ್ತಕ್ಕಂಥ ಇವತ್ತಿನ ಈ ಸರ್ಕಾರಗಳು ನಮ್ಮನ್ನ ಕಾಪಾಡ್ತವೆ ಅನ್ನುವಂಥ ಭರವಸೆಗಳು ನಮಗಿಲ್ಲ. ಹಾಗಾಗಿ ಅಂಥ ಭರವಸೆ ಇರ್ತಕ್ಕಂಥ ಹೊಸ ಹೊಸ ಸರ್ಕಾರಗಳನ್ನು ಸೃಷ್ಟಿ ಮಾಡೋ ಜವಾಬ್ದಾರಿ ಈಗ ಯುವಜನರ ಕೈಲಿದೆ. ಅಥವಾ ಮುಂದೊಂದಿನ ಯುವಜನರು ಇನ್ನೆಷ್ಟು ದಿನ ಅಂತ ಸರ್ಕಾರಗಳು ಸೃಷ್ಟಿ ಮಾಡೋಣ, ನಾವೇ ಈ ಒಂದು ಪ್ರಜಾತಂತ್ರ ವ್ಯವಸ್ಥೆನ ಧ್ವಂಸ ಮಾಡಬೇಕು ಅನ್ನುವಂಥ ಮನಸ್ಥಿತಿ ಬಂದ್ರೂ ಆಶ್ಚರ್ಯ ಇಲ್ಲ. ಯಾವ ನೇಪಾಳನಲ್ಲಿ ನಡೆದೋಯ್ತೋ ಅಥವಾ ಯಾವ ಶ್ರೀಲಂಕಾದಲ್ಲಿ ನಡೆದೋಯ್ತೋ ಅಂತಹ ಗಲಭೆಗಳು, ರಾಷ್ಟ್ರೀಯ ಗಲಭೆಗಳು ರಾಷ್ಟ್ರದೊಳಗಡೆನೆ ಉದ್ಭವ ಆದರೆ ಅದಕ್ಕೆ ಆಶ್ಚರ್ಯ ಪಡಬೇಕಾಗಿಲ್ಲ. ಹಾಗಾಗಿ ನಾನು ಪ್ರತಿಪಾದಿಸೋದೇನೆಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ದಂಗೆ ನಮ್ಮ ಶತ್ರು ಹೊರಗೆ ಎಲ್ಲೂ ಇಲ್ಲ, ನಮ್ಮೊಳಗಡೆ ಇದ್ದಾರೆ. ನಮ್ಮ ಜನರೇ ನಮ್ಮ ಶತ್ರುಗಳಾಗಿದ್ದಾರೆ. ಭಾರತವು ಈ ರೀತಿ ಬಡತನದ ಭಾರತ ಆಗಿ, ಶ್ರೀಮಂತರ ಭಾರತರಾಗಿ, ಜಾತಿವಾದದ ಭಾರತ ಆಗಿ ತನ್ನ ಜನರ ಮೇಲೆ ತಾನೇ ದೌರ್ಜನ್ಯ ಮಾಡ್ತಾ ಇದೆ, ತನ್ನ ಜನರನ್ನ ಅತ್ಯಂತ ಕೀಳಾಗಿ ಕಾಣ್ತಾ ಇದೆ, ಅತ್ಯಂತ ಕ್ರೂರವಾಗಿ ಹಿಂಸಿಸ್ತಾ ಇದೆ. ಹಸಿವಿಗಿಂತ ಬಹುದೊಡ್ಡ ಶತ್ರುನ ಯಾವುದೂ ಇಲ್ಲ. ಹಸಿವು ಇನ್ನು ಸ್ವಲ್ಪ ದಿನದಲ್ಲಿ ಹಾಹಾಕಾರವಾಗಿ ಮಾರ್ಪಡುತ್ತೆ. ಅದರೊಳಗಡೆ ನಮ್ಮ ಸರ್ಕಾರಗಳು ಎಚ್ಚೆತ್ಕೋಬೇಕು, ಯುವಜನರಿಗೆ ಕೆಲಸ ಕೊಡಬೇಕು, ರೈತರಿಗೆ ಬೇಕಾದಷ್ಟು ಸವಲತ್ತುಗಳನ್ನ ಒದಗಿಸೋದ್ರ ಮುಖಾಂತರ ಈ ದೇಶದಲ್ಲಿ ಅನ್ನದಾತನನ್ನ ರಕ್ಷಣೆ ಮಾಡಬೇಕು ಮತ್ತು ಮಹಿಳೆಯರನ್ನ ರಕ್ಷಣೆ ಮಾಡಬೇಕು ಮತ್ತು ಎಲ್ಲ ಕ್ಷೇತ್ರಗಳು ಉದ್ಯೋಗವನ್ನು ಸೃಷ್ಟಿ ಮಾಡಬೇಕು. ಅಂತಹ ಸರ್ಕಾರಗಳು ನಮಗೆ ಬೇಕಾಗಿದೆ. ಅಂತಹ ಸರ್ಕಾರಗಳನ್ನ ರಚನೆ ಮಾಡುವ ಜವಾಬ್ದಾರಿ ಯುವಜನರ ಕೈಲಿದೆ. ಆದರೆ ಯುವಜನರು ಇವತ್ತು ಹುಚ್ಚೆದ್ದು ಕುಣಿತಾ ಇದ್ದಾರೆ, ಎಲ್ಲಿಗೂ ಹೋಗ್ತಾರೆ ಮುಂದೊಂದಿನ. ಹಾಗಾಗಿ ನಮ್ಮ ಶತ್ರುಗಳನ್ನ ಇನ್ಮೇಲೆ ಅಲ್ಲಿದ್ದಾನೆ, ಇಲ್ಲಿದ್ದಾನೆ, ಎಲ್ಲಿಂದನೋ ಬರ್ತಾನೆ, ಭಯೋತ್ಪಾದನೆ ಮಾಡ್ತಾನೆ ಅನ್ನುವಂಥ ಕಥೆಗಳನ್ನು ಕಟ್ಟಬೇಡಿ, ನಮಗೆ ನಂಬಬೇಡಿ ಅಂತ ಕಥೆಗಳನ್ನ. ನಮ್ಮ ಶತ್ರು ನಮ್ಮ ಒಳಗಡೆ ಇದ್ದಾನೆ. ನಮ್ಮ ಶತ್ರು ಬಂಡವಾಳವಾದ ಮತ್ತು ಮನುವಾದ ಆಗಿದೆ. ಹಾಗಾಗಿ ಜಾತಿ, ಮತ, ಧರ್ಮಗಳನ್ನ ಮೀರಿ ನಾವು ಜಾತ್ಯತೀತರಾಗಿ ಬದುಕಬೇಕಾಗಿದೆ. ಜನಪರ ಸರ್ಕಾರಗಳನ್ನ ನಾವು ತರಬೇಕಾಗಿದೆ. ಇವತ್ತು ಆಮಿಷಗಳಿಗೆ ನಮ್ಮ ಮತಗಳನ್ನು ಮಾರ್ಕೊಳ್ಳೋದನ್ನ ನಿಲ್ಲಿಸಿದ್ರೆ ಮಾತ್ರ ನಾವು ನಿಜವಾದಂಥ ನಾಯಕನನ್ನು ಸೃಷ್ಟಿ ಮಾಡೋಕೆ ಸಾಧ್ಯ ಆಗುತ್ತೆ. ಇಲ್ಲದ್ರೆ ಲೂಟಿ ಮಾಡುವಂಥ ನಾಯಕನನ್ನು ಸೃಷ್ಟಿ ಮಾಡಿ ಅವನ ಹಿಂದೆ ನಾವು ಹಿಂಬಾಲಕರಾಗಿ ಭಿಕ್ಷುಕರ ಥರ ಸುತ್ತಬೇಕಾಗುತ್ತೆ. ಈ ಎಚ್ಚರಿಕೆಗಳು ನಮ್ಮ ಯುವಜನರಲ್ಲಿ ಇರಬೇಕು. ನಮಸ್ಕಾರ.